ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಗೆ ಇದ್ದಕ್ಕಿದ್ದ ಹಾಗೆ ಯಾವುದಾದ್ರೂ ಪ್ರಾಣಿ ಪಕ್ಷಿ ಬಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಯಾವುದೇ ಪಕ್ಷಿ ಅಥವಾ ಪ್ರಾಣಿ ಇದ್ದಕ್ಕಿದ್ದಂತೆ ಮನೆಯೊಳಗೆ ಬಂದರೆ ಅದನ್ನು ದೇವಿ ಶಕ್ತಿ ಕಳುಹಿಸುವ ಯಾವುದೋ ಒಂದು ಸೂಚನೆ ಅಂತ ಪರಿಗಣಿಸಲಾಗುತ್ತೆ. ಪ್ರತಿಯೊಂದು ಪಕ್ಷಿ ಅಥವಾ ಪ್ರಾಣಿಗೂ ಕೂಡ ಅದರದ್ದೇ ಆದ ಅರ್ಥಗಳು ಇರುತ್ತೆ. ಈ ವಿಡಿಯೋದಲ್ಲಿ ವಿಶೇಷವಾಗಿ ಕಾಗೆ ಮತ್ತು ದೇವಿಯ ವಾಹನ ಆಗಿರುವಂತಹ ಗೂಬೆ ಮನೆಯೊಳಗೆ ಬಂದರೆ ಏನರ್ಥ ಅಂತ ತಿಳಿಯೋಣ. ಮೊದಲನೇದಾಗಿ ಗೂಬೆ. ಗೂಬೆ ಲಕ್ಷ್ಮಿಯ ವಾಹನ ಹೌದು, ಆದರೆ ಇದನ್ನು ಮನೆಯೊಳಗೆ ಯಾರೂ ಕೂಡ ಆಹ್ವಾನಿಸುವುದಿಲ್ಲ, ಹಾಗೇನೆ ಸಾಕುವುದು ಕೂಡ ಇಲ್ಲ. ಮನೆಯೊಳಗೆ ಇದರ ಆಗಮನವನ್ನು ಅಶುಭ ಅಂತ ತಿಳಿಯಲಾಗುತ್ತೆ. ದೀಪಾವಳಿ ದಿನ ಮಾತ್ರ ಗೂಬೆಯ ಆಗಮನವನ್ನು ಮಂಗಳಕರ ಅಂತ ಹೇಳ್ಬೋದು. ಯಾಕಂದರೆ ಅಂದು ಲಕ್ಷ್ಮೀ ದೇವಿಯ ಪೂಜೆಯ ದಿನ. ಇತರ ದಿನಗಳಲ್ಲಿ ಗೂಬೆಯ ಆಗಮನ ನಕಾರಾತ್ಮಕ ಶಕ್ತಿಯನ್ನು ಉಂಟು ಮಾಡುತ್ತೆ ಅನ್ನುವಂಥದ್ದು ನಂಬಿಕೆ. ಇನ್ನು ಮನೆಗೆ ಗೂಬೆ ಬಂದರೆ ಅದರಿಂದ ಆ ಮನೆಯ ಪ್ರಗತಿ ಕುಂಠಿತವಾಗುತ್ತೆ. ಮನೆಯಲ್ಲಿ ವಾಸಿಸುವ ಸದಸ್ಯರ ನಡುವೆ ಜಗಳ, ಮನಸ್ತಾಪ ಕೂಡ ಉಂಟಾಗಬಹುದು. ಇನ್ನು ಗೂಬೆ ಮನೆಯೊಳಗೆ ಬಂದರೆ ಪರಿಹಾರವಾಗಿ ಕೆಂಪು ಬಟ್ಟೆ, ತೀಲದಾನವನ್ನ ಮಾಡಬಹುದು. ಎರಡನೆಯದಾಗಿ ಕಾಗೆ. ಕಾಗೆ ಕೂಡ ಮನೆಯೊಳಗೆ ಬರುವುದು ಕೆಟ್ಟದ್ದು ಅಂತ ಪರಿಗಣಿಸಲಾಗುತ್ತೆ. ಕಾಗೆ ಮನೆಯೊಳಗೆ ಬರುವುದು ಶನಿ ಮನೆಯನ್ನು ಪ್ರವೇಶಿಸುತ್ತಾನೆ ಎನ್ನುವುದರ ಸೂಚನೆ. ಯಾಕಂದರೆ ಕಾಗೆಯು ಶನಿದೇವನ ವಾಹನ. ಆದರೆ ಶನಿಯು ಕೆಡುಕನಲ್ಲ. ಆದರೆ ಇದು ದೈವಭಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ದೇವರು ನೀಡುತ್ತಿರುವ ಸೂಚನೆ ಕೂಡ ಆಗಿರಬಹುದು. ಮನೆಯ ಮುಂದೆ ಕಾಗೆ ಕುಳಿತುಕೊಂಡು ಕೆಟ್ಟ ಸ್ವರದಲ್ಲಿ ಕೂಗುತ್ತಿದ್ರೂ ಕೂಡ ಅದು ಕೂಡ ಅಶುಭವೇ. ಇನ್ನು ಕಾಗೆ ಪದೇ ಪದೇ ಮನೆಯೊಳಗೆ ಬಂದರೆ ನೀವು ಶಾಂತಿ ಮಾಡಿಸುವುದು ಅಗತ್ಯ. ಮೂರನೆಯದಾಗಿ ರಣಹದ್ದು. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಮನೆಯೊಳಗೆ ರಣಹದ್ದು ಆಗಮಿಸುವುದು ಕೂಡ ಅಶುಭ ಅಂತ ಪರಿಗಣಿಸಲಾಗುತ್ತೆ. ರಣಹದ್ದು ಬಂದೊಡನೆ ಮನೆಯ ಸದಸ್ಯರ ಬೆಳವಣಿಗೆ ನಿಂತು ಪರಸ್ಪರ ಪ್ರೀತಿಯು ಕೊನೆಗೊಳ್ಳುತ್ತೆ ಅಂತ ಅರ್ಥ. ಮನೆಗೆ ರಣಹದ್ದು ಬಂದರೆ ಅದನ್ನು ಓಡಿಸಿ ಶಾಂತಿಯನ್ನ ಕಾಪಾಡಿಕೊಳ್ಬೇಕು ಅಂತ ಅರ್ಥ. ಇನ್ನು ರಣಹದ್ದು ಸತ್ತ ಜೀವಿಗಳನ್ನು ತಿನ್ನುತ್ತದೆ ಮತ್ತು ಮನೆಯೊಳಗೆ ಅದರ ಪ್ರವೇಶವು ಧನಾತ್ಮಕ ಶಕ್ತಿಯನ್ನು ನಾಶಪಡಿಸುತ್ತೆ ಅನ್ನುವಂಥದ್ದು ನಂಬಿಕೆ. ಇದು ಸಂಪತ್ತಿನ ನಷ್ಟಕ್ಕೆ ಕೂಡ ಕಾರಣವಾಗುತ್ತೆ. ಜೀವನದ ಬೆಳವಣಿಗೆಯಲ್ಲಿ ಅಡೆತಡೆಗಳನ್ನು ತರುತ್ತೆ. ಇನ್ನು ಪರಿಹಾರಕ್ಕಾಗಿ ರುದ್ರಸೂಕ್ತವನ್ನು ಪಠಿಸಿ ಬೆಳ್ಳಿ ನಾಣ್ಯ ದಾನ ಮಾಡಬೇಕು. ನಾಲ್ಕನೆಯದಾಗಿ ಬಾವಳಿ. ಆಲುಮನೆಗಳಲ್ಲಿ ಬಾವಳಿ ಓಡಾಡುವುದನ್ನು ನಾವು ನೋಡಿರ್ತೀವಿ. ಇನ್ನು ಮನೆಯೊಳಗೆ ಬಾವಲಿ ಬರುವುದು ಮನೆ ಪಾಳು ಬೀಳುವುದನ್ನು ಸೂಚಿಸಬಹುದು. ಬಾವಲಿಗೆ ಹಗಲಿನಲ್ಲಿ ಕಾಣುವುದಿಲ್ಲ, ಆದ್ದರಿಂದ ಇದನ್ನು ರಾತ್ರಿ ಅಕ್ಕಿ ಅಂತ ಕರೆಯುತ್ತಾರೆ. ಮನೆಗೆ ಬಾವಲಿಗಳು ಬರುವುದರಿಂದ ಆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ವಾಸವಾಗುತ್ತೆ ಅನ್ನುವಂಥದ್ದು ನಂಬಿಕೆ. ಇದರಿಂದಾಗಿ ಮನೆಯಲ್ಲಿ ವಾಸಿಸುವ ಜನರ ಜೀವನದಲ್ಲಿ ಸಮಸ್ಯೆಗಳು ಪ್ರಾರಂಭವಾಗುತ್ತವೆ ಮತ್ತು ಕೆಲಸದಲ್ಲಿ ಅಡಚಣೆ ಉಂಟಾಗುತ್ತೆ. ಇವುಗಳು ದೆವ್ವಗಳಂತೆ ತಲೆಕೆಳಗಾಗಿ ನೇತಾಡುವ ಕಾರಣ ಕೆಟ್ಟ ಸುದ್ದಿಗಳ ಆಗಮನವನ್ನು ಸಹ ಸೂಚಿಸುತ್ತೆ. ಇನ್ನು ಶಾಂತಿಗಾಗಿ ನವಗ್ರಹ ಮಂತ್ರವನ್ನು ಪಠಿಸಬೇಕು, ನವಧಾನ್ಯ ದಾನ ಮಾಡಬಹುದು.
ಐದನೆಯದಾಗಿ ಪಾರಿವಾಳ, ಪಿಜನ್. ಪಾರಿವಾಳವನ್ನು ಶಾಂತ ಪಕ್ಷಿ ಅಂತ ಪರಿಗಣಿಸಲಾಗುತ್ತೆ. ಆದರೆ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಮನೆಗೆ ಪಾರಿವಾಳದ ಆಗಮನವು ಅತ್ಯಂತ ಅಶುಭಕರ ಅನ್ನುವಂಥದ್ದು ಇಲ್ಲಿ ನೀವು ಗಮನಿಸಬೇಕು. ಅವುಗಳ ಗೂಡುಗಳನ್ನು ಕೂಡ ಹಾನಿಕಾರಕ ಅಂತ ಪರಿಗಣಿಸಲಾಗುತ್ತೆ. ಪಾರಿವಾಳ ರಾವಿಗೆ ಸಂಬಂಧಿಸಿದೆ. ರಾವು ವಾಸ್ತವ್ಯದಿಂದ ಆ ಸ್ಥಳವು ಸಂಪೂರ್ಣವಾಗಿ ನಿರ್ಜನವಾಗುತ್ತೆ ಅನ್ನುವಂಥದ್ದು ನಂಬಿಕೆ. ಇದರಿಂದಾಗಿ ನಕಾರಾತ್ಮಕ ಶಕ್ತಿಗಳು ಮನೆಯೊಳಗೆ ಪ್ರವೇಶಿಸುತ್ತೆ. ಇದರಿಂದ ಮನೆಯ ಸದಸ್ಯರು ವೈಫಲ್ಯಗಳನ್ನು ಎದುರಿಸಬೇಕಾಗುತ್ತದೆ ಎನ್ನುವಂಥದ್ದು ನಂಬಿಕೆ. ಶಾಂತಿಗಾಗಿ ಶನಿ ದೇವಸ್ಥಾನಕ್ಕೆ ಭೇಟಿ ನೀಡಬೇಕು, ಹೂವಿನ ಪೂಜೆಯನ್ನು ಮಾಡಿಸಬೇಕು. ಆರನೆಯದಾಗಿ ಗುಬ್ಬಿ ಮತ್ತು ಗಿಣಿ. ಗಿಣಿಗಳನ್ನು ಮನೆಯೊಳಗೆ ಸಾಕುತ್ತಾರೆ. ಗುಬ್ಬಿಗಳು ಮನೆಯೊಳಗೆ ಹೊರಗೂ ಓಡಾಡುತ್ತವೆ. ಇವು ಮನೆಯೊಳಗೆ ಬಂದರೆ ಏನೂ ಬಾಧಕವಿಲ್ಲ. ಹಾಗೆಂದು ಇವುಗಳಿಂದ ಯಾವುದೇ ವಿಶೇಷ ಸಕಾರಾತ್ಮಕ ಶಕ್ತಿಯೂ ದೊರೆಯುವುದಿಲ್ಲ. ಆದರೆ ಗಿಣಿಗಳನ್ನು ಬೆಸ ಸಂಖ್ಯೆಯು ಸಾಕಬಾರದು, ಸಮಸಂಖ್ಯೆಯಲ್ಲಿ ಸಾಕಬೇಕು. ಗುಬ್ಬಿಗಳು ನಿಮ್ಮ ಮನೆಯ ಮಹಾದ್ವಾರದ ಮೇಲೆ ಗೂಡು ಕಟ್ಟದಂತೆ ನೋಡಿಕೊಳ್ಳಬೇಕು. ಇದು ಋಣಾತ್ಮಕ.